ಮಹಾರಾಷ್ಟ್ರದಲ್ಲಿ ಮಹಾಯುತಿಗೆ ಬಹುದೊಡ್ಡ ಜನಾದೇಶ ಸಿಕ್ಕಿರುವಂಥದ್ದು. ಈ ಸಂದರ್ಭದಲ್ಲೂ ಕೂಡ ಸಾಕಷ್ಟು ಗೊಂದಲಗಳಿದ್ದಾವೆ. ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆಯ ಕಸರತ್ತು ನಡೀತಾ ಇದೆ. ಶಿಂದೆಗೆ ಜ್ವರ, ಬಿಜೆಪಿಗೆ ಏರ್ತಾ ಇದೆ ತಾಪಮಾನ. ರಿಸಲ್ಟ್ ಬಂದು 10 ದಿನ ಆದರೂ ಕೂಡ ಸರ್ಕಾರ ರಚನೆ ಆಗಿಲ್ಲ. ಆಕ್ಚುಲಿ ರಿಸಲ್ಟ್ ಬಂದು 25, 26ನೇ ತಾರೀಕಿಗೆ ಸರ್ಕಾರ ಅಸ್ತಿತ್ವದಲ್ಲಿರಬೇಕಾಗಿತ್ತು. ಇಲ್ಲಾಂದ್ರೆ ರಾಷ್ಟ್ರಪತಿ ಆಳ್ವಿಕೆ ಅನ್ನುವಂಥ ಚರ್ಚೆ ಆಗ್ತಾ ಇತ್ತು. ಆದರೆ ಇನ್ನೂ ಕೂಡ ಗೊಂದಲ ಮುಂದುವರೆದಿದೆ. ದೇವೇಂದ್ರ ಫಡ್ನವೀಸ್ಗೆ ಮಹಾರಾಷ್ಟ್ರದ ಸಿಎಂ ಸ್ಥಾನ. ಗುರುವಾರ ಸಿಎಂ ಆಗಿ ದೇವೇಂದ್ರ ಫಡ್ನವೀಸ್ ಅವರು ಪ್ರಮಾಣ ವಚನ ಸ್ವೀಕಾರ ಮಾಡಲಿದ್ದಾರೆ. ಡಿಸಿಎಂ ಮತ್ತು ಪ್ರಬಲ ಖಾತೆಗಳಿಗೆ ಏಕನಾಥ್ ಶಿಂದೆ ಪಟ್ಟನೆ ಹಿಡಿದಿದ್ದಾರೆ. ಡಿಸಿಎಂ ಸ್ಥಾನ ಅಂತೂ ಕೊಟ್ಟೆ ಕೊಡ್ತಾರೆ ಏಕನಾಥ್ ಶಿಂದೆ ಬಣ, ಅಂದ್ರೆ ಒಂದು ಶಿವಸೇನೆಗೆ ಮತ್ತು ಒಂದ್ ಕಡೆ ಎನ್ಸಿಪಿ ಕೊಟ್ಟೆ ಕೊಡ್ತಾರೆ. ಬಟ್ ಯಾರಾಗ್ತಾರೆ? ಏಕನಾಥ್ ಶಿಂದೆ ಅವರು 2.5 ವರ್ಷಗಳ ಕಾಲ ಸಿಎಂ ಆಗಿದ್ದಂಥವ್ರು ಮತ್ತೆ ಡಿಸಿಎಂ ಆಗ್ತಾರಾ ಅನ್ನುವಂಥ ಪ್ರಶ್ನೆ ಇದೆ. ಎಷ್ಟು ಖಾತೆಗಳು ಅವರಿಗೆ ಅನ್ನುವಂಥದ್ರ ಬಗ್ಗೆ ಪ್ರಶ್ನೆ ಇರುವಂಥದ್ದು. ಹಾಗೆ ದೇವೇಂದ್ರ ಫಡ್ನವೀಸ್ ಅವರಿಗೆ ಅವ್ರು ಎಷ್ಟು ಮಟ್ಟಿಗೆ ಸಪೋರ್ಟ್ ಮಾಡ್ತಾರೆ ಅನ್ನುವಂಥ ಪ್ರಶ್ನೆ ಕೂಡ ಇರುವಂಥದ್ದು. ಇದ್ರ ಬಗ್ಗೆನೇ ಚರ್ಚೆನ ಮಾಡ್ತಾ ಹೋಗೋಣ. ಅದು ಇಲ್ಲಿ ನೋಡ್ತಾ ಇದೀವಲ್ಲ, ಮಹಾರಾಷ್ಟ್ರದಲ್ಲಿ ಒಂದು ಬಿಗ್ ಮ್ಯಾಂಡೇಟ್ ಬಂದ ಬಳಿಕ ಒಂಥರ ರಿಲ್ಯಾಕ್ಸ್ ಮೂಡ್ನಲ್ಲಿ ಬಿಜೆಪಿ ನಾಯಕರಿದ್ದಾರೆ. ಯಾಕೆಂದ್ರೆ ಈ ಸರ್ಕಾರವನ್ನು ಯಾರೂ ಅಲುಗಾಡ್ಸ್ಲಿಕ್ಕೆ ಆಗೋದಿಲ್ಲ, ಮತ್ತೆ ಇದರಲ್ಲಿರುವಂಥ ಅಂಗಪಕ್ಷಗಳು ಹೋದ್ರೂ ಕೂಡ ನಮಗೆ ಸರ್ಕಾರ ಹೆಂಗ್ ಮಾಡಬೇಕು ಅನ್ನುವಂಥದ್ದು ಗೊತ್ತಿದೆ ಅನ್ನುವಂಥ ಒಂದು ನಿಲುವಿನ ಜೊತೆಗೆ ಯಾರಿಗೆ ಯಾವ ರೀತಿಯಾಗಿ ಸ್ಥಾನಮಾನ ಕೊಡಬೇಕು ಅನ್ನುವಂಥದ್ದು ಯಾಕೆ ಇಷ್ಟೊಂದು ಗೊಂದಲ ಆಗ್ತದೆ ಅಂತ.
ಪೃಥ್ವಿ, ನೀವು ಹೇಳಿದಂತೆ ಇಲ್ಲಿ ಯಾರು ಹೊರಗಡೆ ಹೋದರೂ ಕೂಡ ಸರ್ಕಾರಕ್ಕೆ ಏನು ತೊಂದರೆ ಇಲ್ಲ ಅಥವಾ ಪಕ್ಷಕ್ಕೆ ಏನು ತೊಂದರೆ ಇಲ್ಲ, ಆರಾಮಾಗಿ ಸರ್ಕಾರ ಮಾಡ್ಬೋದು ಅನ್ನೋದಿದ್ರೂ ಕೂಡ ಪರ್ಸೆಪ್ಷನ್ ಮ್ಯಾಟ್ರ್ ಆಗುತ್ತೆ. ರಾಷ್ಟ್ರೀಯ ಮಟ್ಟದಲ್ಲಿ, ರಾಷ್ಟ್ರ ರಾಜಕಾರಣದಲ್ಲಿ ಮತ್ತು ಮಹಾರಾಷ್ಟ್ರ ರಾಜಕಾರಣದಲ್ಲಿ ಯಾವತ್ತೂ ಕೂಡ BJP ಏನಂತಂದರೆ ಯಾವತ್ತೂ ಕೂಡ ಶಾರ್ಟ್ ಟರ್ಮ್ ಗೇನನ್ನು ನೋಡಲ್ಲ. ಎಕ್ಸೆಪ್ಟ್ ಈ ಕರ್ನಾಟಕದ ವಿಚಾರವನ್ನು ನೋಡಿದ್ರೆ ಇಮಿಡಿಯೇಟ್ ಆಕ್ಷನ್ ಬೇಕಿತ್ತು, ಗೇನ್ ಅನ್ನೋದಕ್ಕಿಂತ ಹೆಚ್ಚಾಗಿ ದೊಡ್ಡ ಮಟ್ಟದ ಲಾಸ್ ಆಗಬಾರ್ದು ಅನ್ನೋ ಕಾರಣಕ್ಕೆ ವಿಜೇಂದ್ರ ಅವರನ್ನ ಇಲ್ಲಿ ರಾಜ್ಯಾಧ್ಯಕ್ಷರನ್ನ ಮಾಡಿದ್ರು. ಆದರೆ ಲಾಂಗ್ ರನ್ನಲ್ಲಿ ವಿಜೇಂದ್ರ ಅವ್ರನ್ನ ಇಟ್ಕೊಬೇಕಾ ಬೇಡವ ಅನ್ನೋದ್ರ ಬಗ್ಗೆ ಇವಾಗ ಆಗ್ತಾ ಇರುವಂಥ ಗೊಂದಲಗಳೆಲ್ಲ ಅಲ್ಲಲ್ಲ ಉತ್ತರ ಸಿಗುತ್ತೆ. ವೇರಾಸ್ ಮಹಾರಾಷ್ಟ್ರದಲ್ಲಿ ಯಾವತ್ತೂ ಕೂಡ ಲಾಂಗ್ ರನ್ನಲ್ಲಿ ನೋಡಿದ್ದಾರೆ ಅಥವಾ ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಹಲವಾರು ಎಕ್ಸ್ಪೆರಿಮೆಂಟ್ಗಳು ಲಾಂಗ್ ರನ್ನಲ್ಲಿ ಆಗಿದೆ ಅನ್ನೋದಕ್ಕೆ ದೇವೇಂದ್ರ ಫಡ್ನವೀಸ್ ಅವರು DCM ಆಗಿದ್ದೆ ಸಾಕ್ಷಿ. ಸೊ ಅದೇ ಸೂತ್ರವನ್ನು ನೋಡಿದ್ರೆ ಇವತ್ತು ಆಗಬಾರ್ದು ಅಂತ ಏನಿಲ್ಲ ಶಿಂದೆ. ಆದರೆ ಮರಾಠ ಜಾತಿ, ಅಸ್ಮಿತೆ ಮತ್ತು ಮುಂಬರುವ BMC election ಎಲ್ಲ ಕಾರಣದ ಜೊತೆ ಜೊತೆಗೆ ಈಗ ಅವರು ಮೊನ್ನೆ ಏನು ಹೇಳಿದ್ರು ಶಿಂದೆ ಅವರು, ನಾನು ರೋಡ್ ಬ್ಲಾಕ್ ಆಗಲಿಕ್ಕೆ ಇಷ್ಟಪಡಲ್ಲ, ಹಂಪಾಗಲ್ಲ, ಈಸಿಯಾಗಿ ಬಿಟ್ಕೊಡ್ತೀವಿ ಅಂತ. ಆದರೆ ಅದನ್ನು ಸಾಮ ಪ್ರಯೋಗವನ್ನು ಮಾಡಿದ್ರು. ಆದರೆ ಈಗ ಭೇದ ಪ್ರಯೋಗವನ್ನು ಮಾಡ್ತಾ ಇದ್ದಾರೆ. ಜ್ವರ ಅಂತ ಹೋಗಿದ್ದಾರೆ, ಅಲ್ಲಿ ಕೂತಿದ್ದಾರೆ. ಯಾಕಂದರೆ ಅಳದೆ ಹೋದರೆ ತಾಯಿ ಕೂಡ ಹಾಲು ಕೊಡಲ್ಲ ಅನ್ನುವಂಥದ್ದು ಹಳೆ ಮಾತು. ಈ ಹಿನ್ನೆಲೆಯಲ್ಲಿ ನೀವು ನಾನೇನೂ ಮಾಡಲ್ಲ ಅಂತ ಬಿಟ್ಬಿಟ್ರೆ ಆಯ್ತಪ್ಪ, ನಾವು ಚೆನ್ನಾಗಿದ್ದೀವಿ, ನಮ್ಮದೆಲ್ಲ ಜಾಸ್ತಿ ಇದೆ, ನಿಮ್ಗೆ ಆವಾಗ CM ಮಾಡಿದ್ದೀವಿ, ಕೂತ್ಕೊಳ್ಳಿ ಅಂತಾರೆ. ಆದರೆ ಒಂದು ಪಕ್ಷವನ್ನು ಸ್ಪ್ಲಿಟ್ ಮಾಡಿ ಠಾಕ್ರೆ ಲೆಗೆಸಿಯನ್ನು ಇಟ್ಕೊಂಡಿದ್ದಂಥ ಮಗನನ್ನು ಮೂಲೆ ಕೂರಿಸಿ, CM ಆಗಿದ್ದಂಥ ಮಗನನ್ನು ಮೂಲೆ ಕೂರಿಸಿ ಪಕ್ಷವನ್ನು BJPಗೆ ಬಲ ತುಂಬೋದಿರ್ಬೋದು, ಮೈತ್ರಿಗೆ ಬಲ ತುಂಬೋದಿರ್ಬೋದು, ಶಿವಸೇನೆಗೆ ಬಲ ತುಂಬೋದಿರ್ಬೋದು, ಅಷ್ಟು ಸುಲಭದ ಮಾತಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಅವರ ಒಂದು ಎಮಿನೆನ್ಸ್ ಏನಿದೆ, ಆ ಒಂದು ಪ್ರಾಮುಖ್ಯತೆಯನ್ನು ಕಂಟಿನ್ಯೂಟಿ ಮಾಡಬೇಕು ಅಂದರೆ ಬರೀ 3 ವರ್ಷಕ್ಕೆ ಅಷ್ಟೇ ಸೀಮಿತ ಆಗಲ್ಲ. ಸೊ ಈ ಹಿನ್ನೆಲೆಯಲ್ಲಿ ಮುಂದಿನ ದಿನಗಳಲ್ಲಿ ಅದನ್ನು ಮೇಂಟೈನ್ ಮಾಡಬೇಕು ಅಥವಾ ಕಂಟಿನ್ಯೂಟಿ ಮಾಡಬೇಕು ಅಂದಾಗ ಸಹಜವಾಗಿ ಬಾರ್ಗೇನಿಂಗ್ ಬೇಕಾಗುತ್ತೆ. ಆ ಬಾರ್ಗೇನಿಂಗಲ್ಲಿ ಒಂದು ಅಬ್ಸೆಷನ್ ತುಂಬ ದೊಡ್ಡ ಮಟ್ಟದಲ್ಲಿ ಶಿಂದೆ ಅವರಿಗೆ. 19ರಲ್ಲಿ ಮಹಾ ವಿಕಾಸ್ ಅಘಾಡಿ ಆದಾಗಲೂ ಕೂಡ ನನಗೆ ಹೋಮ್ ಮಿನಿಸ್ಟ್ರಿ ಬೇಕು ಅಂತ ಕೇಳಿದ್ರು. ಆದರೆ ಚೀಫ್ ಮಿನಿಸ್ಟರ್ಶಿಪ್ ಶಿವಸೇನೆಗೆ ಸಿಕ್ಕಿದ್ರಿಂದ ಅದನ್ನ ರೂಲ್ಡ್ ಔಟ್ ಆಗಿತ್ತು, NCP ಕೊಟ್ಟಿದ್ರು. ಸೊ ಅದಕ್ಕೆ ಹಿಂದೆನೂ ಕೂಡ ಏನು ಅವರು ಆ ಒಂದು ಗೃಹ ಇಲಾಖೆ ಮೇಲೆ ಕಣ್ಣಿಟ್ಟಿದ್ರು. ಈಗಲೂ ಕೂಡ ಅಂದರೆ ವಾಪಸ್ಸು ಮಹಾಯುತಿಗೆ ಬಂದಾಗಲೂ ಕೂಡ ಗೃಹ ಇಲಾಖೆ ಮೇಲೆ ಕಣ್ಣಿಟ್ಟಿದ್ರು. ಆದರೆ DCM Fadnavis ಜೊತೆಗೆ ಗೃಹ ಇಲಾಖೆ ಉಳಿತು. ಸೊ ಈ ಹಿನ್ನೆಲೆಯಲ್ಲಿ ಆ ಒಂದು ಇಲಾಖೆ ಮೇಲೆ ತುಂಬ ಅಬ್ಸೆಷನ್ ಇದೆ. ಯಾಕಂದರೆ ಅಪೋಸಿಷನ್ ಪಾರ್ಟಿಯಲ್ಲಿರುವಂಥ ಲೀಡರ್ಸ್ಗಳ ಮೇಲೆ ಹೋಲ್ಡ್ ಇಟ್ಕೊಬೋದು, ಲಾ ಆ್ಯಂಡ್ ಆರ್ಡರ್ನ ಹೋಲ್ಡ್ ಇಟ್ಕೊಬೋದು. ಮುಂಬೈ ಅಂತ ಒಂದು ನಗರವನ್ನು ಇಟ್ಕೊಂಡಿರುವಂಥ ರಾಜ್ಯದಲ್ಲಿ ಗೃಹ ಇಲಾಖೆಯನ್ನು ನಿಭಾಯಿಸೋದು, ಲಾ ಆ್ಯಂಡ್ ಆರ್ಡರ್ನ ನಿಭಾಯಿಸೋದು ಹಲವಾರು ಲೆಕ್ಕಾಚಾರಗಳಲ್ಲಿ
ಕೇಂದ್ರ ಗೃಹ ಖಾತೆ ಬಿಟ್ಟರೆ ನೆಕ್ಸ್ಟ್ ಪವರ್ಫುಲ್ ಅಂದ್ರೆ ಇದೆ.
ಎಕ್ಸಾಕ್ಟ್ಲಿ ವ್ಯಕ್ತಿಗತವಾಗಿ, ಯಾಕಂದರೆ ವಾಣಿಜ್ಯ ಕ್ಯಾಪಿಟಲ್ ಆಗಿರೋದ್ರಿಂದ, ರಾಜಧಾನಿ ಆಗಿರೋದ್ರಿಂದ ವ್ಯಕ್ತಿಗತವಾಗಿ ಚರಿಷ್ಮಾ ಜಾಸ್ತಿ ಆಗುತ್ತೆ, ಸಂಪನ್ಮೂಲದ ಲೆಕ್ಕಾಚಾರ ಅದು ಯಾವ ರೀತಿನಾದರೂ ಇರ್ಬೋದು.
ಎಸ್,
ಸೊ ಹಲವಾರು ಆಯಾಮಗಳಲ್ಲಿ ಆ ಒಂದು ಪೋರ್ಟ್ಫೋಲಿಯೋ ಇಂಪಾರ್ಟೆಂಟ್ ಇದೆ. ಸೊ ಈ ಹಿನ್ನೆಲೆಯಲ್ಲಿ ಅದಕ್ಕಾಗಿ ಪಟ್ಟು ಹಿಡ್ಕೊಂಡು ಕೂತಿದ್ದಾರೆ. ಜೊತೆ ಜೊತೆಗೆ ಒಂದಷ್ಟು ಪ್ರಮುಖ ಖಾತೆಗಳು ಬೇಕು ಅಂತ, ಯಾಕಂದ್ರೆ ಈಗಾಗಿರುವಂಥ ಲೆಕ್ಕಾಚಾರದಲ್ಲಿ ಇವ್ರಿಗೆ 20 ಸ್ಥಾನಗಳು ಹೋಗ್ಬಿಟ್ರೆ BJPಗೆ ಬಹುಪಾಲು ಅವ್ರಿಗೆ ಹೋಗ್ಬಿಟ್ರೆ NCP Ajit Pawar ಕೂಡ ಇದ್ದಾರೆ, ನಮಗೇನು ಸಿಗುತ್ತೆ, ಆಲ್ರೆಡಿ ನಿಮ್ಗೆ CM ಕೊಟ್ಟಿರೋದ್ರೆ ಸ್ವಲ್ಪ ಕನ್ಸೆಷನ್ ಅಲ್ಲಿ ಅಂತ ಒತ್ತಡ ಹಾಕಬಾರದು, ಅಂಥದ್ದೊಂದು ದಯನೀಯ ಸ್ಥಿತಿಗೆ ತಮ್ಮಂತಾವು ತಳ್ಕೊಬಾರ್ದು ಅನ್ನೋ ಕಾರಣಕ್ಕೆ ಈ ಒಂದು ಗೇಮ್ ಪ್ಲಾನ್ ಅನ್ನ ಮಾಡ್ತಾ ಇರುವಂಥದ್ದು ಕಾಣಿಸ್ತಾ ಇದೆ.
ಓಕೆ.
ಆ ಕಾರಣಕ್ಕೆ ಡಿಲೇ ಕೂಡ ಆಗ್ತಾ ಇದೆ. ಪೃಥ್ವಿ,
ಪಟೇಲ್ರೆ, ಹೇಗೆ ನೋಡ್ತಾ ಇದ್ದೀರಾ ನೀವು?
ನಿಮಗೆ ಮುಂಬೈ ಮಹಾನಗರ ಪಾಲಿಕೆ ಚುನಾವಣೆ ಈಗೆಲ್ಲರ ಮುಂದೆ ಕಂಡಿರ್ತಕ್ಕಂಥದ್ದು. ದೇಶಕ್ಕೆ ಅತ್ಯಂತ ಅತಿ ಹೆಚ್ಚು ಮಹಾರಾಷ್ಟ್ರ ರಾಜ್ಯಕ್ಕೆ ಮತ್ತು ದೇಶಕ್ಕೆ ವರಮಾನ ಕೊಡ್ತಕ್ಕಂಥ ವಾಣಿಜ್ಯ ರಾಜಧಾನಿಯಾಗಿರ್ತಕ್ಕಂಥದ್ದು. ಈಗ BMC election ಇದೆಯಲ್ಲ, ಅಲ್ಲಿ ನಿಮಗೆ ಮರಾಠಿಗರು ಅಲ್ಲಿ ಅತಿ ಹೆಚ್ಚು ಮೋರ್ ದೆನ್ 62% ಮರಾಠಿ ವೋಟರ್ಸ್ ಇರ್ತಕ್ಕಂಥದ್ದು. ಅಲ್ಲಿ ಮರಾಠಿ ವೋಟರ್ಸು ಅಫ್ಕೋರ್ಸ್ ಶಿಂದೆ ನೇತೃತ್ವದ ಶಿವಸೇನೆ ಪರವಾಗಿರ್ತಕ್ಕಂಥದ್ದು. ಮತ್ತು ಇವತ್ತು ಭಾರತೀಯ ಜನತಾ ಪಕ್ಷ 132 ಸೀಟು ತೆಗೆದುಕೊಳ್ಳಲಿಕ್ಕೂ ಕೂಡ ಅಲ್ಲಿಯ ಶಿವಸೇನೆ ಮತ್ತು NCP, ಯಾಕಂದರೆ ಎರಡು ಲೆಗಾಸಿಯರು ಬಂದು ಈ ಕಡೆ ಬಂದು ಸೇರಿಕೊಂಡ್ರು. ಯಾವ ಶರದ್ ಪವಾರ್ ಅವರು ಇದು ನನ್ನ ರಾಜಕೀಯ ಕೊನೆ ಅಂತ ಹೇಳಿದ್ರು, ಜನರು ಹೇಳಿದ್ರು ನಮಗೆ ಫ್ಯೂಚರ್ ಇಲ್ಲ ಲೀಡರ್ಶಿಪ್ಪನ್ನು ಕಾರಣಕ್ಕೆ ಅಜಿತ್ ಪವಾರ್ಗೆ ಬೆನ್ನಿಗೆ ನಿಂತರು. ಜೊತೆಗೆ ಕಾಂಗ್ರೆಸ್ ಮತ್ತು ಇವರ ಉದ್ಧವ್ ಠಾಕ್ರೆ ಅವ್ರದ್ದೆಲ್ಲ ಒಂದು ಕಡೆ ಅವರು ಕನ್ಸಾಲ್ಟೇಟ್ ವೋಟರ್ಸ್ ಮಾಡಲಿಕ್ಕೆ ಆಗಲಿಲ್ಲ. ನಿಮಗೆ ಈಗ ಶಿವಸೇನೆಗೆ ಈಗ ಏನಾದರೂ ಭಾರತೀಯ ಜನತಾ ಪಕ್ಷಕ್ಕೆ ಮುಖ್ಯಮಂತ್ರಿ ಹುದ್ದೆ ಬಿಟ್ಟುಕೊಟ್ರೆ, ಒಂದು ವೇಳೆ ಬಿಟ್ಟುಕೊಟ್ರು ಕೂಡ ಅವರು ನಿಮಗೆ ಫೈನಾನ್ಸ್ ಕೇಳ್ತಾರೆ, ಮೇಜರು ಫೈನಾನ್ಸ್ ಮತ್ತು ರೆವಿನ್ಯೂ ಮತ್ತು ಓಮ್ ಕೇಳ್ತಿರ್ತಕ್ಕಂಥದ್ದು. ಈ ಮೂರು ಕೂಡ ಮಹಾರಾಷ್ಟ್ರಕ್ಕೆ ಮೂರು ಪ್ರಮುಖ ಸ್ತಂಭಗಳಿದ್ದಂಗೆ. ನಿಮಗೆ ಫೈನಾನ್ಸ್ ಇದ್ದವರು ಇಡೀ ರಾಜ್ಯವನ್ನು ಕಂಟ್ರೋಲ್ ಮಾಡ್ಬೋದು, ಅವ್ರಿಗೆ ಬೇಕಾದ ಹಣಕಾಸು ಯೋಜನೆಗಳಿಗೆ ಹಣವನ್ನು ಒದಗಿಸಲಿಕ್ಕೆ ಅನುಕೂಲ ಆಗುತ್ತೆ. ಅವರೇ ಹಣಕಾಸು ಸಚಿವರಾಗಿದ್ದ ಬಜೆಟನ್ನು ಮಂಡಿಸ್ಬೋದು, ತಮಗೆ ಬೇಕಾದಂಥ ಇಂಪ್ಲಿಮೆಂಟ್ ಮಾಡ್ಬೋದು, ಹೊಸ ಯೋಜನೆ ಘೋಷಣೆ ಮಾಡೋದು ಅನುಕೂಲ. ಇನ್ನು ಕಂದಾಯ ಅಂತ ಹೇಳಿದ್ರೆ ರೆವಿನ್ಯೂ ಅಷ್ಟು ಜಿಲ್ಲೆಗಳ ಕಂಟ್ರೋಲ್ ಸಿಗುತ್ತೆ, ಜಿಲ್ಲಾಧಿಕಾರಿಗಳ ಕಂಟ್ರೋಲ್ ಸಿಗುತ್ತೆ ಅನ್ನೋದು. ಓಮ್ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯಲ್ಲಿ ಪ್ರಮುಖವಾಗಿರ್ತಕ್ಕಂಥ ಪ್ರಮುಖ ನಿರ್ಧಾರ ತೆಗೆದುಕೊಳ್ತಕ್ಕಂಥ ಮುಂಬೈ ಪೊಲೀಸ್ ಕಮಿಷನರ್ ಸೇರಿದಂತೆ ಅನೇಕ ನಾಗ್ಪುರ ಬೇರೆ ಬೇರೆ ಕಡೆಯಲ್ಲಿ ಕೂಡ ಡಿಸಿಷನ್ ಮೇಕಿಂಗ್ ಇರ್ತಕ್ಕಂಥದ್ದು. ಹಾಗಾಗಿ ನೀವು ಮುಖ್ಯಮಂತ್ರಿ ಹುದ್ದೆ ನೀವು ಇಟ್ಕೊಂಡ್ರೆ ನಮಗೆ ಉಪಮುಖ್ಯಮಂತ್ರಿ ಹುದ್ದೆ ಕೊಡಿ, ಈ ಮೂರು ಖಾತೆ ಕೊಡಿ ಅಂತೇಳಿ ಶಿವಸೇನೆ ಬೇಡಿಕೆ ಇದೆ. At the same time Ajit Pawar ಕೂಡ ನಮಗೂ DCM ಕೊಡಿ, ಜೊತೆಗೆ ಈ ಮೂರರಲ್ಲಿ ಹೋಮ್ ಅಥವಾ ರೆವಿನ್ಯೂ ಕೊಡಿ ಅಂತ ಅವ್ರಿಗೂ ಕೂಡ ಬೇಡಿಕೆ ಇಟ್ಟಿರ್ತಕ್ಕಂಥದ್ದು. ಇದರ ಬೆನ್ನಲ್ಲೇ ಇನ್ನೊಂದು ಇಂಡೈರೆಕ್ಟ್ಲಿ ಅವ್ರು ಹೇಳ್ತಿದ್ದಾರೆ, ಸಾತ್ವಿಕವಾಗಿ ಮಾತನಾಡ್ತಿದ್ರು ಕೂಡ, ನಾನು ನಿಮ್ಮ ಸರ್ಕಾರದ ಜೊತೆ ಇರ್ತೀನಿ, ನಮಗೆ ಯಾವುದೇ ರೀತಿಯ ಹುದ್ದೆಗಳು ಬೇಡ, ಬಾಹ್ಯ ಬೆಂಬಲವನ್ನು ಕೊಡ್ತೀವಿ ಅಂತ ಹೇಳ್ತಾರೆ. ಒಂದು ವೇಳೆ ಬಾಹ್ಯ ಬೆಂಬಲ ಅಂತ ಹೇಳಿದರೆ ಎಲ್ಲ ಒಂದು ಕಡೆ ಶಿವಸೇನೆ ಮತ್ತು BJPಯ ಮೈತ್ರಿ 0.5% ಏನು ಮುರಿದ ಕತೆ ಮುಗಿದ ಕತೆ. ಮತ್ತು ಅದು BMC ಎಲೆಕ್ಷನಲ್ಲಿ ಸಿಂಪತಿ ಗೈನ್ ಮಾಡಲಿಕ್ಕೆ ಶಿವಸೇನೆಯವರು ಸ್ಟಾರ್ಟ್ ಮಾಡ್ತಾರೆ. ಯಾಕಂದರೆ ನಾವು ನೋಡಿ ಇವ್ರಿಗೆ ಸರ್ಕಾರ ರಚನೆ ಮಾಡಿದ್ವಿ, ಇಡೀ ಠಾಕ್ರೆ ಲೆಗಾಸಿಯನ್ನು ಹೊಡೆದ್ಕೊಂಡು ಬಂದ್ವಿ, ಆದರೆ ನಮಗೆ ಮೋಸ ಮಾಡಿರೋ ಮುಖಾಂತರ 62% ಇರ್ತಕ್ಕಂಥ ಮರಾಠಿ ಓಟ್ಗಳಿಗೆಲ್ಲ ಸಿಂಪತಿ ಗೈನ್ ಆಗಿ ಅದು BMCಯಲ್ಲಿ BJPಗೆ ಉಲ್ಟಾಗುವಂಥ ಆತಂಕ ಎದುರಾಗಿರ್ತಕ್ಕಂಥದ್ದು. ಸದ್ಯಗ ಗುರುವಾರ ನಿಮಗೆ ಪ್ರಮಾಣವಚನ ಸ್ವೀಕರಿಸಬೇಕಾಗಿದೆ. ಈ ಶಿಂದೆಯನ್ನು ಮನವೊಲಿಸೋದು ಒಂದು ಕಡೆ, ಅಜಿತ್ ಪವಾರ್ ಮನವೊಲಿಸೋದು ಕೂಡ ದೊಡ್ಡ ತಲೆನೋವಾಗಿ ಪರಿಣಮಿಸಿರ್ತಕ್ಕಂಥದ್ದು. ಬಹುಶಃ ಈಗ ಶಿಂದೆ ಅವರು ತಮ್ಮ ಮಗನನ್ನು ಉಪಮುಖ್ಯಮಂತ್ರಿ ಮಾಡಲಿಕ್ಕೆ ಪ್ಲ್ಯಾನ್ ಮಾಡಿದರೆ ಈ ಮೂರಲ್ಲಿ ಒಂದು ಅಥವಾ ಎರಡು ಖಾತೆನ ಅವ್ರಿಗೆ ಕೊಟ್ಟು ಅಜಿತ್ ಪವಾರ್ ಅವರನ್ನು ಸಮಾಧಾನ ಮಾಡಿ ಅವ್ರನ್ನೂ ಉಪಮುಖ್ಯಮಂತ್ರಿ ಮಾಡಿ ದೇವೇಂದ್ರ ಫಡ್ನವೀಸ್ ಅವರನ್ನು ಮುಖ್ಯಮಂತ್ರಿ ಮಾಡುವ ಸಾಧ್ಯತೆ ಸದ್ಯಕ್ಕೆ ಇರ್ತಕ್ಕಂಥದ್ದು.
ಆಕ್ಚುಲಿ ಏಕನಾಥ್ ಶಿಂದೆ ಅವರು CM ಆಗಿದ್ದಂಥ ಸಂದರ್ಭದಲ್ಲಿ ಫಡ್ನವೀಸ್ ಎಲ್ಲ ಒಳ್ಳೆ ಬಾಂಧವ್ಯ ಇಟ್ಕೊಂಡಿರುವಂಥ ಕಾರಣಕ್ಕೋಸ್ಕರ ಅದೊಂದು ಸ್ವಲ್ಪ ಥ್ರೆಟ್ ಆಗೋದಿಲ್ಲ ಅಂತ ಕಾಣಿಸುತ್ತೆ. ಫಡ್ನವೀಸ್ ಅವರು ಮುಖ್ಯಮಂತ್ರಿ ಆದರೂ ಕೂಡ ಓಕೆ, ಅಡ್ಜಸ್ಟ್ ಮಾಡ್ಕೊಳ್ತೀವಿ, ಆದರೆ ನಮಗೆ ಇಂತಿಷ್ಟು ಸಚಿವ ಸ್ಥಾನ ಬೇಕು, ಇಂಥ ಖಾತೆಗಳು ಬೇಕು ಅನ್ನುವಂಥದ್ರ ಬಗ್ಗೆ ಒತ್ತಡ
ನಿಮಗೆ ನೋಡಿ,
ಆದ್ರೆ ಅಜಿತ್ ಪವಾರ್ ವಿಚಾರವಾಗಿ ರಿಸರ್ವೇಷನ್ ಇದೆ ನೋಡಿ.
ಇದ್ದಂತ ಕಾಣಿಸ್ತಾ ಇದೆ.
ಅವ್ರು ಪವಾರನ್ನ ಕರ್ಕೊಂಬರದೇ ಇದ್ದಿದ್ರು ಕೂಡ ನಾವಿಬ್ಬರೇ ಅತಿ ಹೆಚ್ಚು ಸ್ಥಾನಗಳನ್ನ ಗೆಲ್ತಿದ್ವಿ, ನಾವೇ 100 ಸ್ಥಾನಗಳನ್ನ ಗೆಲ್ತಿದ್ವಿ, ಯಾಕೆ ಕರ್ಕೊಂಬಂದ್ರು, ಆದ್ರೂ ನಾವು ಸುಮ್ಮನಿದ್ವಿ, ಆದ್ರೆ ಈ ಟೈಮಲ್ಲಿ ಸುಮ್ಮನಿರ್ಲಿಕ್ಕಾಗಲ್ಲ ಅಂತ ಶಿಂದೆ ಬಣದ ಕೆಲವು ನಾಯಕರುಗಳು ಮಾತನಾಡ್ತಾ ಇದ್ದಾರೆ. ಅಲ್ಲಿ ಫಡ್ನವೀಸ್ಗಿಂತ ಹೆಚ್ಚಾಗಿ ಪವಾರ್ ಅವರಿಗೆ ಗೈನ್ ಆದ್ರೆ ಅನ್ನುವಂಥ ಒಂದು ಆತಂಕದಲ್ಲಿ
ಓಕೆ
ಹೌದೌದು,
ಆ ಒಂದು 3 ಜನರಲ್ಲಿ ನಾವು ಸೆಕೆಂಡ್ ಬ್ರದರ್ ಆಗಿರ್ಬೇಕು ಅನ್ನೋ
ನಿಮಗೆ
ಓಕೆ, ಕಾದ್ ನೋಡೋಣ ಏನಾಗುತ್ತೆ
ಲೆಕ್ಕಾಚಾರದಲ್ಲಿ ಕಾಣಿಸ್ತಾ ಇದೆ.
ಕಳೆದ
ಅಂತ ಸಮಯದ ಅವಕಾಶ.
ಸರ್ಕಾರದಲ್ಲೂ ಕೂಡ ಇಂಡೈರೆಕ್ಟ್ಲಾಗಿ ದೇವೇಂದ್ರ ಫಡ್ನವೀಸ್ ಆಫೀಸರ್ಸ್ನ ಕಂಟ್ರೋಲ್ ಮಾಡಿದಂಥ ಅಸಮಾಧಾನ ಕೂಡ ಇರ್ತಕ್ಕಂಥ.